Koo Koo T V.
ದೂಪುರ ಗ್ರಾಮ ಕೆಲ ವರ್ಷಗಳಿಂದ ಬಿಸಿಲಿನಿಂದ ನರಳ್ತಾ ಇತ್ತು. ಜನ ಉಳ್ಕೊಳ್ಳೋದಕ್ಕೆ ಅಲೆಮಾರಿಗಳ ಥರ ಅಲಿತಾ ಇದ್ರು. ಕೆರೆಗಳು ಬತ್ತು ಹೋಗಿದ್ವು. ಬಿರು ಬಿಸಿಲಿನಲ್ಲಿ ರತ್ನ ಅಜ್ಜಿ ಮುಖ್ಯನ ಮನೆಗೆ ಹೋಗ್ತಾಳೆ. ಮುಖ್ಯ, ಎಲ್ಲಿಯವರೆಗೆ ಈ ದೂಪುರ ಗ್ರಾಮ ಇದೇ ರೀತಿ ಒಣಗಿರುತ್ತೆ? ಇಲ್ಲಿ ಉಸಿರಾಡೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ.
ಹೋದ ವರ್ಷ ಕೂಡ ಇದೇ ತರ ಬಿಸಿಲಿತ್ತು, ಆದ್ರೆ ಈ ತರ ಅಂತೂ ಶೆಕೆ ಇರಲಿಲ್ಲ. ಈ ಬಾರಿ ಸೂರ್ಯ ಬಂದು ನಮ್ಮನ್ನ ಸುಟ್ಟಾಕ್ಬೇಕು ಅಂತ ಇದ್ದಾನೆ.
ನಮ್ಮ ಗ್ರಾಮದ ಜಮೀನ್ದಾರ ಗೌರ್ಮೆಂಟ್ಗಿಂತ ಹೆಚ್ಚು ಬಲಶಾಲಿ ಅಲ್ವಾ? ಅವನತ್ರ ಏನಾದರೂ ಸಹಾಯ ಕೇಳಬಹುದಲ್ವಾ ನಾವು?
ನೀನ್ ಹೇಳಿದ್ರೆ ಖಂಡಿತ ಹೋಗ್ತೀನಿ, ಆದ್ರೆ ನಿನಗೆ ಗೊತ್ತಲ್ವಾ ಆ ಜಮೀನ್ದಾರ ತುಂಬಾನೇ ಸ್ವಾರ್ಥಿ ಅಂತ, ಮತ್ತೆ ಜಿಪ್ನ ಕೂಡ. ಸರಿ ಬಿಡು, ನೋಡೋಣ ಏನ್ ಮಾಡ್ತಾನೆ ಅಂತ.
ಮರುದಿನ ಮುಖ್ಯ ಭಾರವಾದ ಮನಸ್ಸಿನಿಂದ ಜಮೀನ್ದಾರರ ಮನೆಗೆ ಹೋಗ್ತಾನೆ.
ಜಮೀನ್ದಾರ್ ಸಾಹೇಬ್ರೆ, ಊರಿನ ಜನ ಶಕೆಯಿಂದ ಬೇಸತ್ತೋಗಿದ್ದಾರೆ. ನೀವು ಸರ್ಕಾರದವ್ರಿಗೆ ತುಂಬಾನೇ ಪರಿಚಯ ಇರೋರು, ನಿಮ್ಮಿಂದ ಏನಾದರೂ ಒಂದು ಸ್ವಲ್ಪ ಸಹಾಯ ಆಗ್ಬೋದಾ? <laughs> ಸರ್ಕಾರ ಏನಾದರೂ ಪ್ರತಿ ಗುಡಿಸ್ಲಲ್ಲೂ ಕೂಲರ್ ಹಾಕುತ್ತಾ, ಎ ಸಿ ಹಾಕ್ಸುತ್ತಾ? ರೇಷನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ ತಾನೆ, ನಿಮ್ಗಳಿಗೆ ಅಷ್ಟೇ ಸಾಕು ಅನ್ಕೊಂತೀನಿ. ನಿಮ್ಮಂಥ ಜನರೆಲ್ಲ ತಣ್ಣಗಿರೋ ಎ ಸಿಲಿ ಕುತ್ಕೊಂಡಿರ್ತೀರಾ, ನಿಮಗೇನ್ ಗೊತ್ತು ರೈತರು ಪಾಪ ಮಕ್ಕಳು ಈ ಶೆಕೆಲಿ ಹೆಂಗ್ ಸಾಯ್ತಾ ಇದ್ದಾರೆ ಅಂತ.
ಮುಖ್ಯನಿಗೆ ಇನ್ನು ಅಲ್ಲಿರೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅನಿಸ್ತು. ಅಲ್ಲಿಂದ ರತ್ನ ಅಜ್ಜಿಯ ಮನೆಗೆ ಬರ್ತಾನೆ. ರತ್ನ ಅಜ್ಜಿ ಮನೆಯಲ್ಲಿ ಹಾಸಿಗೆ ಮೇಲೆ ಕುಳಿತಿದ್ಲು. ದೂರದಿಂದಲೇ ಮುಖ್ಯನ ಮುಖ ಬಾಡಿದ್ದನ್ನ ನೋಡಿ ಎಲ್ಲವನ್ನ ಅರ್ಥ ಮಾಡ್ಕೊಂಡ್ಲು. ನಿನ್ನ ಮುಖನೇ ಎಲ್ಲ ಹೇಳ್ತಿದೆ ಮುಖ್ಯ, ಜಮೀನ್ದಾರ ಆಗೋದಿಲ್ಲ ಅಂತ ಹೇಳ್ದ ಅಲ್ವಾ?
ನೋಡು ರತ್ನಕ್ಕ, ನನಗೆ ಮುಂಚೆನೆ ಎಲ್ಲ ಗೊತ್ತಿತ್ತು. ನಾನು ಬರೀ ನಿನ್ ಸಮಾಧಾನಕ್ಕೋಸ್ಕರ ಅಲ್ಲಿಗೆ ಹೋಗಿರೋದು ಅಷ್ಟೇ.
ಆಗ ಇಪ್ಪತ್ತು ವರ್ಷದ ರತ್ನಾಳ ಮೊಮ್ಮಗಳು ಹೊರಗಡೆ ಬರ್ತಾಳೆ. ಕಣ್ಣಿನಲ್ಲಿ ನೀರು, ಬಿಸಿಲಲ್ಲಿ ಬೆಂದ ಕೆಂಪಗಿನ ಮುಖ. ಅಜ್ಜಿ, ನನಗೆ ನಿನ್ನೆ ರಾತ್ರಿ ನಿದ್ದೆನೇ ಬಂದಿಲ್ಲ, ಗಾಳಿನೂ ಬೀಸ್ತಾ ಇರಲಿಲ್ಲ, ತುಂಬ ಸೆಕೆ ಆಗ್ತಿತ್ತು ಅಜ್ಜಿ. ರತ್ನ ಅಜ್ಜಿಗೆ ಕಣ್ಣೀರು ಬರುತ್ತದೆ. ಮಗಳೇ, ನಮ್ಮಂಥ ಬಡವರ ಹಣಿಯಲ್ಲಿ ಈ ಸೆಕೆಯಲ್ಲಿ ಬೆಂದು ಹೋಗೋದೇ ಬರ್ದಿದೆ.
ನೋಡು ರತ್ನಕ್ಕ, ನನಗೆ ಯಾವುದು ಕೂಡ ಸರಿಯಾಗಿ ಅರ್ಥ ಆಗ್ತಿಲ್ಲ. ಈ ಶಕೆ ಮಾತ್ರ ಬರೀ ಈ ಊರಲ್ಲೇ ಯಾಕೆ ಜಾಸ್ತಿ ಆಗ್ತಿದೆ ಅಂತ. ಈ ಊರ್ ಬಿಟ್ಟು ಆಚೆಕಡೆ ಹೋದ್ರೆ ಅಷ್ಟು ಶಕೆ ಅಂತ ಏನು ಅನ್ಸೋದೇ ಇಲ್ಲ. ಮತ್ತೆ ನಮ್ಮ ಊರಿನ ರೈತರೆಲ್ಲ ರಾತ್ರಿ ಆದ್ಮೇಲೆ ಕಾಡ್ಗೆ ಮಲ್ಗೋದಕ್ಕೆ ಅಂತ ಹೋಗ್ತಿದ್ದಾರೆ.
ರತ್ನ ಅಜ್ಜಿ ಏನನ್ನೋ ಯೋಚಿಸೋದಕ್ಕೆ ಶುರು ಮಾಡ್ತಾಳೆ. ಏನೋ ಹಳೆಯ ವಿಷಯ ನೆನಪಿಗೆ ಬಂದಿರುವ ಹಾಗೆ. ನಾನು ನನ್ನ ಬಾಲ್ಯದಲ್ಲಿ ಕೇಳ್ಪಟ್ಟಿದ್ದೆ, ಆಗ ನಮ್ಮ ಹಳ್ಳಿ ಎಲ್ಲೆಲ್ಲೂ ಹಚ್ಚ ಹಸುರಿನಿಂದ ಕೂಡಿತ್ತು. ಇಷ್ಟು ಸೆಕೆ ಆಗ ಆಗ್ತಿರ್ಲಿಲ್ಲ. ಆಗ ಒಂದು ದಿನ ಸಾಧು ಬಂದ. ಅವನ ಬಳಿ ಚಮತ್ಕಾರ ಮಾಡುವ ಮಣಿ ಇತ್ತು. ಧೀರೇಂದ್ರ ಪ್ರಸಾದ್ ಚೌಧರಿ ಆ ಸಮಯದ ಜಮೀನ್ದಾರರ ಪೂರ್ವಜರಾಗಿದ್ರು. ಅವರು ಸಾಧುವಿಗೆ ತಿಳಿಯದಂತೆ ಆ ಮಣಿಯನ್ನ ಕದ್ದಿದ್ರು. ಹಳ್ಳಿಯ ಒಂದು ಮೂಲೆಯಲ್ಲಿ ಅದನ್ನ ಹೂತಾಕಿದ್ರು. ಮರುದಿನ ಸಾಧುವಿಗೆ ಮಣಿ ಇಲ್ಲದ್ದು ತಿಳಿದಾಗ ಇಡೀ ಹಳ್ಳಿಗೆ ಅವರು ಶಾಪವನ್ನ ಕೊಟ್ರು.
ಏನು ಶಾಪನ?
ಎಲ್ಲಿಯವರೆಗೂ ಆ ಮಣಿ ಸಿಗೋದಿಲ್ವೋ ಅಲ್ಲಿಯವರೆಗೂ ಈ ಗ್ರಾಮ ಬಿಸಿಲಿನ ಬೇಗೆಗೆ ಬೆಂದು ಹೋಗುತ್ತೆ. ಮತ್ತೆ ಯಾರು ಆ ಮಣಿಯನ್ನ ಹುಡುಕೋದಕ್ಕೂ ಸಾಧ್ಯ ಇಲ್ಲ. ಯಾರಿಗೆ ಆಸೆ ಇರೋದಿಲ್ವೋ ಅಂತ ವ್ಯಕ್ತಿ ಮಾತ್ರ ಅದನ್ನ ಹುಡುಕಬಹುದು. ಇನ್ನೊಬ್ಬರ ಪ್ರತಿ ದಯೆಯ ಭಾವ ಇರುವಂತಹ ವ್ಯಕ್ತಿ ಅದನ್ನ ತೆಗಿಬಹುದು. ಮುಖ್ಯ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಏನು ಹೇಳ್ದಿರಾ ಅಲ್ಲಿಂದ ಹೊರಟು ಹೋಗ್ಬಿಡ್ತಾನೆ. ಆದ್ರೆ ರತ್ನ ಅಜ್ಜಿಯ ಮೊಮ್ಮಗಳು ವಸುಂಧರಾ ಮನಸ್ಸಲ್ಲಿ ಇದು ಆಳವಾಗಿ ಬೇರೂರುತ್ತೆ. ಮರುದಿನ ಬೆಳಿಗ್ಗೆ ವಸುಂಧರಾ ತನ್ನ ಪಕ್ಕದ ಮನೆಯ ಅತುಲ್ಗೆ ಅಜ್ಜಿ ಹೇಳಿದ ಎಲ್ಲ ವಿಷಯ ಹೇಳ್ತಾಳೆ. ಅತುಲ್, ನಿನ್ನೆ ಅಜ್ಜಿ ಹೇಳಿದ ಕತೆ ತುಂಬಾ ವಿಚಿತ್ರವಾಗಿತ್ತು, ಆದ್ರೆ ಅದು ಖಂಡಿತ ಸುಳ್ಳಲ್ಲ.
<laughs> ವಸುಂಧರಾ, ನೀನು ಇಪ್ಪತ್ತು ವರ್ಷದವಳಾಗಿದ್ಯಾ? ನೀನು ಈಗ್ಲೂ ಕೂಡ ಅಜ್ಜಿ ಹೇಳೋ ಕಟ್ಟುಕತೆಗಳನ್ನ ನಂಬ್ಕೊಂಡು ಈಗ್ಲೂ ಹಾಗೇ ಇದ್ಯಾ?
ನನ್ನ ಅಜ್ಜಿ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಇದು ಒಂದು ವೇಳೆ ಸತ್ಯ ಆಗಿದ್ರೆ ನಾವೇನಾದ್ರೂ ಮಾಡ್ಬೋದಲ್ವಾ?
ಇದು ನಿಜಾನೇ ಆಗಿದ್ರು ಆದ್ರೆ ನಾವ್ ಏನ್ ಮಾಡೋದಕ್ಕಾಗುತ್ತೆ?
ನಾನು ಕೇಳ್ಪಟ್ಟಿರೋ ಹಾಗೆ ಈ ಹಳ್ಳಿಯ ಹೊರಗೆ ಒಬ್ಬ ಸಾಧು ವಾಸವಾಗಿದ್ದಾರೆ. ಅವರು ತುಂಬಾ ಜ್ಞಾನಿ. ನಾವು ಅವರಿಂದ ಸಹಾಯ ಕೇಳ್ಬೋದಲ್ವಾ?
<laughs> ನೀನ್ ಈ ತರ ಹೇಳಿದ್ರೆ ನಾನು ಇದನ್ನೆಲ್ಲ ನಂಬಲ್ಲ.
ಅತುಲ್ ಅಲ್ಲಿಂದ ಹೊರಟು ಹೋಗ್ತಾನೆ. ವಸುಂಧರಾ ಕೂಡ ಅವಳ ಮನೆಗೆ ಹಿಂತಿರುಗಿ ಹೋಗ್ತಾಳೆ. ರಾತ್ರಿ ವಸುಂಧರಾಳ ಕನಸಿನಲ್ಲಿ ಗ್ರಾಮದ ಸುತ್ತಲೂ ಇರುವ ಬಂಜರು ಭೂಮಿ, ಎಲ್ಲ ಕಡೆ ಒಣಗಿದ ಮರಗಳು, ಆದರೆ ಅದರ ಮಧ್ಯಭಾಗದಲ್ಲಿ ಒಂದು ಹಸಿರು ಮರ ಕಾಣಿಸುತ್ತೆ. ಆ ವೃಕ್ಷದ ಕೆಳಗೆ ಒಂದು ಹೊಳೆಯುವ ಮಣಿ ಇಡಲಾಗಿತ್ತು. ತಕ್ಷಣ ವಸುಂಧರಾಳ ಕಣ್ಣು ತೆರೆಯುತ್ತದೆ. ಸೆಕೆಗೆ ಬೆವೆದುಕೊಂಡಿರುವ ವಸುಂಧರಾ ಎದ್ದು ಕೂತ್ಕೊಳ್ತಾಳೆ. ಅಜ್ಜಿ, ಅಜ್ಜಿ, ನನಗೊಂದು ವಿಚಿತ್ರವಾದ ಕನಸು ಬಿತ್ತು. ಬಂಜರು ಭೂಮಿಯಲ್ಲಿ ಒಂದೇ ಒಂದು ಹಸಿರು ಮರ, ಅದರ ಕೆಳಗೆ ಹೊಳೆಯುವ ಮಣಿ. ಬಹುಶಃ ನಿನ್ನೆ ನನ್ನ ಕಥೆಯನ್ನ ಕೇಳಿ ನಿನ್ನ ಮನಸ್ಸಿನಲ್ಲಿ ಭ್ರಮೆಯಾಗಿರಬಹುದು, ಅದಕ್ಕೆ ಆ ರೀತಿಯ ಕನಸುಗಳು ಬಿದ್ದಿರಬಹುದು. ಇಲ್ಲ ಅಜ್ಜಿ, ಇದು ಬರೀ ಕನಸಲ್ಲ, ಅಲ್ಲಿ ಏನೂ ಇದೆ ಅಂತ ನನಗೆ ವಿಶ್ವಾಸ ಇದೆ. ಆ ದಿನ ಮಧ್ಯಾಹ್ನ ವಸುಂಧರಾ ಅತುಲ್ ಮನೆಗೆ ಹೋಗ್ತಾಳೆ. ಅತುಲ್, ನನಗೆ ನಿನ್ನೆ ರಾತ್ರಿ ಕನಸು ಬಿತ್ತು. ಆ ಕನಸಿನಲ್ಲಿ ನಾನು ನೋಡಿದ್ದು ಒಂದು ಬಂಜರು ಭೂಮಿಯಲ್ಲಿ ಒಂದು ಮರ ಇದೆ, ಅದರ ಕೆಳಗೆ ಮಣಿಯನ್ನು ಇಡಲಾಗಿದೆ.
<laughs> ನೀನು ಕನ್ಸಲ್ಲಿ ಖಜಾನೆ ಹುಡುಕ್ತಾ ಇದೆಯಾ ವಸುಂಧರಾ?
ತಮಾಷೆ ಮಾಡ್ಬೇಡ ಅತುಲ್, ನನ್ನ ಜೊತೆ ಬಾ. ಅತುಲ್ ವಸುಂಧರಾಳ ಕಣ್ಣುಗಳನ್ನು ನೋಡಿ ಇದು ಗಂಭೀರವಾದ ವಿಷಯ ಅಂತ ಅನ್ಕೊಳ್ತಾನೆ. ನಂತರ ಅವಳ ಜೊತೆಗೆ ಹೋಗ್ತಾನೆ.
ತುಂಬಾ ಸಮಯ ಹುಡುಕಿದ ನಂತರ ವಸುಂಧರ ತನ್ನ ಕನಸಿನಲ್ಲಿ ನೋಡಿರುವಂತಹ ಸುತ್ತಲೂ ಬಂಜರು ಭೂಮಿಯ ಮಧ್ಯದಲ್ಲಿ ಒಂದು ಹಸಿರು ವೃಕ್ಷ ಕಾಣಿಸುತ್ತೆ.
ಇದು ನೀನು ಹೇಳ್ದಂಗೆ ನಿಜವಾಗ್ಲೂ ಇದು ಅದೇ ಥರ ಇದೆ.
ವಸುಂಧರ ಏನೂ ಹೇಳ್ದಿರ ಭೂಮಿಯನ್ನ ಅಗೆಯೋದಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಹೊತ್ತಲ್ಲಿ ಕೊಡಲಿ ಯಾವುದೋ ಒಂದು ಗಟ್ಟಿ ವಸ್ತುವಿಗೆ ತಗುಲುತ್ತದೆ. ಮಣ್ಣು ಸರಿಸ್ತಾ ಇದ್ದ ಹಾಗೆ ಅಲ್ಲಿ ಒಂದು ಹೊಳೆಯುವ ಮುತ್ತು ಕಾಣಿಸುತ್ತದೆ. ವಸುಂಧರ ಅದನ್ನ ಮುಟ್ತಾ ಇದ್ದ ಹಾಗೆ ದೊಡ್ಡದಾಗಿ ಸಿಡಿಲು ಬಡಿದ ಹಾಗಾಗುತ್ತದೆ. ನೋಡ್ತಾ ಇದ್ದ ಹಾಗೆ ಭೂಮಿಯಿಂದ ಒಂದು ಈಗ್ಲು ಸೃಷ್ಟಿಯಾಗುತ್ತದೆ.
ಇದು ಇದು ಹೆಂಗಾಯ್ತು? ಇಷ್ಟೊಂದಲ್ಲನಾ? ಇದು ಈಗಲೂ ಎಲ್ಲಿಂದ ಬಂತು?
ಅತುಲ್ ಒಂದು ಈಗ್ಲುವಿನ ಒಳಗೆ ಹೋಗಿ ಆಶ್ಚರ್ಯಚಕಿತನಾಗ್ತಾನೆ. ಅದರ ಒಳಗೆ ಒಂದು ಚಿಕ್ಕದಾದ ಮನೆ ಇರುತ್ತದೆ. ಅಡಿಗೆ ಮಾಡುವ ಜಾಗ, ಪಾತ್ರೆಗಳು, ಬಾತ್ರೂಮು ಎಲ್ಲವೂ ಇರುತ್ತದೆ.
ಇದು ಇದು ನಿಜವಾಗ್ಲೂ ಜಾದೂನೆ, ಚಮತ್ಕಾರ. ನಾವು ಈಗಲೇ ಊರಿನ ಜನಕ್ಕೆಲ್ಲ ಹೇಳಬೇಕು.
ಹಾ, ಖಂಡಿತವಾಗಿಯೂ ನಾವು ಹೇಳಲೇಬೇಕು. ವಸುಂಧರ ಮತ್ತೆ ಅತುಲ್ ಹಳ್ಳಿಗೆ ಹೋಗ್ತಾರೆ. ರತ್ನ ಅಜ್ಜಿ ಮತ್ತೆ ಮುಖ್ಯನ ಬಳಿ ಎಲ್ಲ ವಿಷಯವನ್ನ ಹೇಳ್ತಾರೆ.
ಏನು ಅಷ್ಟೊಂದೆಲ್ಲ ಈಗಲೂನಾ? ಮತ್ತೆ ತಣ್ಣ ಗಾಳಿ ಬೀಸುತ್ತಾ? ನಡೀರಿ, ನಾವು ಕಣ್ಣಾರೆ ನೋಡ್ಬೇಕದನ್ನ.
ಮುಖ್ಯ, ರತ್ನ ಅಜ್ಜಿ ಮತ್ತು ಹಳ್ಳಿಯ ಜನಗಳು ಅಲ್ಲಿಗೆ ಹೋಗ್ತಾರೆ. ದೊಡ್ಡದಾದ ಹೊಳೆಯುವ ಈಗ್ಲುವನ್ನ ನೋಡಿ ಎಲ್ಲ ಜನಗಳು ಆಶ್ಚರ್ಯಚಕಿತರಾಗ್ತಾರೆ.
ಇದೊಂದು ಅದ್ಭುತನೇ. ಒಂದ್ ಇಗ್ಲುವಲ್ಲಿ ಒಂದು ಪರಿವಾರ ಆರಾಮಾಗಿರ್ಬೋದು. ಇದು ಯಾವುದೋ ಒಂದು ದೊಡ್ಡ ವರದಾನ ತರ ಇದೆ.
ನಮ್ಮ ಇಡೀ ಹಳ್ಳಿಯಲ್ಲಿ ಇದೇ ರೀತಿ ಈಗ್ಲೂ ಇದ್ದಿದ್ರೆ ಯಾರೂ ಸೆಕೆಗೆ ಒದ್ದಾಡೋ ಸ್ಥಿತಿ ಇರ್ತಿರ್ಲಿಲ್ಲ. ಆಗ ಒಬ್ಬ ವೃದ್ಧ ಸಾಧು ಅಲ್ಲಿಗೆ ಬರ್ತಾರೆ. ಅವರ ಮುಖ ತುಂಬಾ ತೇಜಸ್ಸಿನಿಂದ ಕೂಡಿದ್ದು ಅವರ ಕಣ್ಣುಗಳಲ್ಲಿ ರಹಸ್ಯವಿರುತ್ತದೆ.
ನೋಡಮ್ಮ ವಸುಂಧರ, ನೀನು ತುಂಬಾ ನಿಯತ್ತಾಗಿರೋಳು. ಈಗ ಈ ಊರನ್ನ ಶಾಪಗ್ರಸ್ತ ಮಾಡೋದಕ್ಕೆ ನಾನು ತಯಾರಾಗಿದ್ದೀನಿ.
ಗುರುಗಳೇ, ಹಾಗಾದ್ರೆ ನೀವೇನಾದು ವರ್ಷಗಳ ಹಿಂದೆ ಈ ಊರಿಗೆ ಶಾಪ ಕೊಟ್ಟಿದ್ದು?
ಹೌದು, ಶಾಪದ ಜೊತೆ ಅದಕ್ಕೊಂದು ಪರಿಹಾರ ಕೂಡ ಬಿಟ್ಟಿದ್ದೆ. ಈ ಮಣಿ, ಇದನ್ನ ನಿರ್ದೋಷಿ ಮತ್ತೆ ನಿಷ್ಠಾವಂತ ವ್ಯಕ್ತಿ ಮಾತ್ರ ಎತ್ತದಕ್ಕಾಗೋದು. ನೀವು ಮತ್ತೆ ಊರಿನ ಜನರೆಲ್ಲ ಸೇರಿ ಒಂದೊಂದು ದಿಕ್ಕಲ್ಲೂ ತೋಡ್ಬೇಕಾಗತ್ತೆ, ಮತ್ತೆ ಒಂದೊಂದು ಜಾಗದಲ್ಲೂ ಕೂಡ ಇದನ್ನ ಇಡಬೇಕಾಗತ್ತೆ. ಆಗ ಇಲ್ಲಿನ ಊರಿನ ಜನ ಬಿಸಿಲಿಂದ ಶಾಪಮುಕ್ತಿಯಾಗತ್ತೆ.
ಗ್ರಾಮಸ್ಥರು ಎಲ್ಲರೂ ಸೇರಿ ಕೆಲಸವನ್ನ ಮಾಡ್ತಿದ್ರು. ಮುದುಕರು, ಮಕ್ಕಳು ಎಲ್ಲರೂ ಸೇರಿ ಮಣ್ಣನ್ನ ಅಗೆಯೋದಕ್ಕೆ ಶುರು ಮಾಡಿದ್ರು. ಎಲ್ಲ ಕಡೆ ವಸುಂಧರ ಆ ಮಣಿಯನ್ನ ಇಡ್ತಾ ಇದ್ಲು. ಆ ಮಣಿ ಭೂಮಿಯನ್ನ ಸ್ಪರ್ಶಿಸ್ತಿದ್ದ ಹಾಗೆ ಅಲ್ಲಲ್ಲಿ ದೊಡ್ಡದಾದ ಈಗ್ಲು ಸೃಷ್ಟಿಯಾಗ್ತಾ ಇತ್ತು. ನೋಡ್ ನೋಡ್ತಾ ಇದ್ದ ಹಾಗೆ ಬೃಹದಾಕಾರದ ಬಿಳಿಯ ಈಗ್ಲುಗಳು ಇಡೀ ಹಳ್ಳಿಯನ್ನ ತುಂಬಿತ್ತು. ಜಮೀನ್ದಾರರಿಗೆ ಈ ವಿಷಯ ತಿಳಿತಾ ಇದ್ದ ಹಾಗೆ ತಕ್ಷಣ ಅವರಲ್ಲಿಗೆ ಬರ್ತಾರೆ.
ಈ ಮಣಿನ ನಮ್ಮ ಪೂರ್ವಜರು ಕದ್ದಿದ್ದು, ಅದಕ್ಕಾಗಿ ಇದು ನಂದು, ಮತ್ತೆ ಇದು ಎಲ್ಲವೂ ಕೂಡ ನಂದೇನೆ.
ಜಮೀನ್ದಾರ ವಸುಂಧರಾಳ ಕೈಯಿಂದ ಆ ಮಣಿಯನ್ನ ಕಿತ್ಕೊಳ್ತಿದ್ದ ಹಾಗೆ ತಕ್ಷಣ ಸಾಧು ಅಲ್ಲಿ ಪ್ರಕಟವಾಗ್ತಾರೆ.
ನೀನು ಅವನೇ ಅಲ್ವಾ ನಿಮ್ಮ ಪೂರ್ವಜರಿಂದ ಈ ಊರು ಶಾಪಗ್ರಸ್ತವಾಗಿದ್ದು? ನೀನು ಕೂಡ ನಿಮ್ಮ ಪೂರ್ವಜರ ಥರನೇ ದುಷ್ಟ. ನಿನಗೆ ನಿನ್ನ ಕರ್ಮದ ಫಲ ಸಿಗುತ್ತೆ.
ತಕ್ಷಣ ಜಮೀನ್ದಾರ ಕಿರ್ಚೋದಕ್ಕೆ ಶುರು ಮಾಡ್ತಾನೆ. ಅವನ ಶರೀರದಿಂದ ಹೊಗೆ ಬರುತ್ತದೆ. ಅವನ ಬಟ್ಟೆ ಬೆವರಿನಿಂದ ನೆಂದೋಗುತ್ತೆ. ಮಣಿ ಅವನ ಕೈಯಿಂದ ಬಿದ್ದು ಹೋಗುತ್ತದೆ.
ಈಗ ನಿನಗೆ ಜೀವನ ಪೂರ್ತಿ ಶಕೆ ಆಗುತ್ತೆ. ನೀನು ಐಸಲ್ಲಿದ್ರೂ ಕೂಡ ಮತ್ತೆ ನೀರಿನಲ್ಲಿದ್ರೂ ಕೂಡ ನಿನಗಿರುವ ಲೋಭಕ್ಕೆ ಬೆಂಕಿ ಇದು.
ಸಾಧು ಮಣಿಯನ್ನ ಎತ್ಕೊಂಡು ವಸುಂಧರಾಳ ಕೈಗೆ ಕೊಡ್ತಾರೆ. ಆಮೇಲೆ ಮುಗುಳ್ನಗುತ್ತಾ,
ಮಗಳೇ, ಈಗ ಈ ಮಣಿ ನಿನ್ನ ಹತ್ರ ಸುರಕ್ಷಿತವಾಗಿರುತ್ತೆ. ಈ ಹುಡುಗಿ ಎಲ್ಲರನ್ನ ರಕ್ಷಣೆ ಮಾಡ್ತಾಳೆ.
ಈಗಿದು ಧೂಪಪುರ ಆಗಿಲ್ಲ ಮಹಾರಾಜರೇ, ಈಗ ಇದು ಇಗ್ಲುಪುರ.
ಸಾಧು ಅಲ್ಲಿಂದ ಮಾಯವಾಗಿ ಬಿಡ್ತಾರೆ. ಇನ್ನು ಯಾವ ಮಗುನೂ ಸೆಕೆಗೆ ಅಳಲ್ಲ, ಯಾವ ಮುದುಕರು ಕೂಡ ಬಿಸಿಲಿಗೆ ಒದ್ದಾಡೋದಿಲ್ಲ. ಈ ಈಗ್ಲೂ ನಮ್ಮ ಭಾಗ್ಯದ ಬಾಗಿಲು. ಈ ಈಗ್ಲೂ ನಮ್ಮ ಹಣೆಬರವನ್ನೇ ಬದಲಾಯಿಸಿಬಿಟ್ಟಿದೆ. ಸ್ವಲ್ಪ ಸಮಯದ ನಂತರ ಗ್ರಾಮದಲ್ಲೆಲ್ಲ ತಂಪಾದ ವಾತಾವರಣ ಹರಡಿತ್ತು. ಈಗ ಇಗ್ಲುಪುರ ಬರೀ ಹಳ್ಳಿಯಲ್ಲ, ಕನಸು, ನ್ಯಾಯದ ಸಂಕೇತವಾಗಿರುವ ಒಂದು ಗ್ರಾಮವಾಗಿತ್ತು.
Koo Koo T V.